ಕೊಪ್ಪಳದಲ್ಲಿ ತಡೆಗೋಡೆ ಇಲ್ಲದಕ್ಕೆ ಹಳ್ಳಕ್ಕೆ ಒಂದು ಮಗು ಬಿದ್ದಂತಹ ಘಟನೆ ಸಂಭವಿಸಿದೆ. ಇನ್ನು ಮಗು ಹಳ್ಳಕ್ಕೆ ಬೀಳುವಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತಡೆಗೋಡೆ ಇರಬೇಕಾಗಿತ್ತು, ಆದರೆ ತಡೆಗೋಡೆ ಇಲ್ಲದೆ ಇದ್ದಿದ್ದಕ್ಕೆ ಮಗು ಹಳ್ಳಕ್ಕೆ ಬಿದ್ದಂತಹ ಘಟನೆ CCTVಯಲ್ಲಿ ಸೆರೆಯಾಗಿದೆ. ಗಂಗಾವತಿಯ ಮೆಹಬೂಬ್ ನಗರದಲ್ಲಿ ನಡೆದಿರೋ ಘಟನೆ ಇದು. ನಿನ್ನೆ ಮಧ್ಯಾಹ್ನ ಮಗು ಹಳ್ಳಕ್ಕೆ ಬಿದ್ದಿದೆ. 4 ವರ್ಷದ ಅಜಾನ್ ಎಂಬ ಮಗು ಹಳ್ಳಕ್ಕೆ ಬಿದ್ದ ನಂತರ ಕುಟುಂಬಸ್ಥರು ಎಷ್ಟೇ ಹುಡುಕಾದ್ರೂ ಕೂಡಿದ್ರು ಕೂಡ ಮಗು ಸಿಗಲಿಲ್ಲ. ಇನ್ನು ಹುಡುಕಾಡಿ ಹುಡುಕಾಡಿ ಕೊನೆಗೆ CCTV ಪರಿಶೀಲನೆ ಮಾಡಿದಾಗ ಮಗು ಹಳ್ಳದಲ್ಲಿ ಬಿದ್ದಿರುವಂಥದ್ದು ಕನ್ಫರ್ಮ್ ಆಗಿದೆ. ಅದಾದ ಬಳಿಕ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಸ್ಥಳೀಯರು ಮಾಹಿತಿ ಕೊಟ್ಟರು. ನಿನ್ನೆ ರಾತ್ರಿಯಿಂದ ಎಷ್ಟೇ ಹುಡುಕಾಡಿದರೂ ಕೂಡ ಬಾಲಕನ ಸುಳಿವು ಸಿಗ್ತಾನೆ ಇಲ್ಲ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ತುಂಬ ಹೃದಯ ವಿದ್ರಾವಕ ಘಟನೆ ಇದು. 4 ವರ್ಷದ ಒಂದು ಮಗು. ಅದಕ್ಕೆ ಮಕ್ಕಳ ಮೇಲೆ ತುಂಬ ಕಾಳಜಿ ಇರಬೇಕು. ಸಣ್ಣ ಸಣ್ಣ ಮಕ್ಕಳನ್ನು ಬಿಡುವಂಥದ್ದು ಎಷ್ಟು ಭಯಾನಕ ಆಗತ್ತೆ ಅನ್ನುವಂಥದ್ದಕ್ಕೆ ಈ ಒಂದು ಘಟನೆ ಸಾಕ್ಷಿ. ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆಯಿಂದ ಹೊರಗಡೆ ಬಿಟ್ಟು ಅವರ ಮೇಲೆ ಕಣ್ಣಿಡಲಿಲ್ಲ ಅಂತಂದರೆ ಈ ರೀತಿಯ ಒಂದು ಘಟನೆಗಳು ಸಂಭವಿಸುತ್ತೆ. ಇದೀಗ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮತ್ತೊಂದೆಡೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬಾಲಕನಿಗಾಗಿ ಹುಡುಕಾಟ ಮುಂದುವರಿಸಿದ್ದಾರೆ. ಘಟನೆಗೆ ಹೆತ್ತವರ ನಿರ್ಲಕ್ಷ್ಯ ಕಾರಣ. ಮತ್ತೊಂದೆಡೆ ಈ ಸಂಪೂರ್ಣ ಒಂದು ಹೃದಯ ವಿದ್ರಾವಕ ಘಟನೆ ಸ್ಥಳದಲ್ಲೇ ಇದ್ದಂತಹ ಒಂದು CCTV ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ. ಯಾವಾಗ ಇದನ್ನು ನೋಡಿದ್ರೂ ಮಗು ಹಳ್ಳಕ್ಕೆ ಬಿದ್ದಿದೆ ಅನ್ನುವಂಥದ್ದು ಕನ್ಫರ್ಮ್ ಆಯಿತು. ಅದಾದ ನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಬಂದು ಮಗುವನ್ನು ಎಷ್ಟೇ ಹುಡುಕಾಡೋದಕ್ಕೆ ಪ್ರಯತ್ನ ಪಟ್ಟರು ಈವರೆಗೂ ಪತ್ತೆಯಾಗಿಲ್ಲ.
4 ವರ್ಷದ ಬಾಲಕ ಇಲ್ಲಿ ಹಳ್ಳದಲ್ಲಿ ಬಿದ್ದಿರ್ತಾನೆ. ಇವತ್ತು ಬೆಳಗ್ಗೆ ಬಿದ್ದಿರ್ತಾನೆ. ಅದು ಆಯ್ತಲ್ಲ, ಇಲ್ಲಿರುವಂಥ ಕೌನ್ಸಿಲರ್ ಆದ ಮನೋಹರ್ ಸ್ವಾಮಿ ಅವರಾಯ್ತಲ್ಲ ಈಗ ಭೇಟಿ ನೀಡ್ತಾ ಇದ್ದಾರೆ. ಈಗ ಭೇಟಿ ನೀಡಿ ವಿಚಾರಿಸಿದ್ರೆ ಇದೆಲ್ಲ ಆಗಲ್ಲ. ಯಾವಾಗ ಆಯ್ತಲ್ಲ, ಯಾವಾಗ ಇಶ್ಯೂ ಆಗಿರುತ್ತೆ ಅವಾಗ ಅವರಾಯ್ತಲ್ಲ ಭೇಟಿ ನೀಡಿ ಪರಿಹಾರ ಕೊಡಿಸ್ಬೇಕು ಇಲ್ಲಿ ಇರುವಂಥ ಜನರಿಗೆ. ಅವರಾಯ್ತಲ್ಲ ಅವರಿಗೆ ಗಮನಕ್ಕೆ ಇಲ್ಲ. ಇಲ್ಲಿ ನಗರ ನಮ್ಮದು ಮಹಬೂಬ್ ನಗರದ ಕೌನ್ಸಿಲರ್ ಆಗಿದ್ದಾರೆ ಅವರು. ಆದರೆ ಅವರಿಗೆ ಏನು ಇಲ್ಲಿ ಏನು ಮಾಡ್ಬೇಕೇನಿಲ್ಲ, ಡೆವಲಪ್ಮೆಂಟ್ ಅಂತೇಳಿ ಏನು ಗೊತ್ತೇ ಇಲ್ಲ. ಇಲ್ಲಿ ಕಸವನ್ನು ಗೂಡಿಸಿದ ಮೇಲೆ ಐತಲ್ಲ ಅವ್ರು ಬಂದು ಕಸ ತೆಗ್ದಾರ. ಆಮೇಲೆ ಐತಲ್ಲ ಜಾಲ್ರಿ ಇತ್ತು, ಜಾಲ್ರಿ ತೆಗೆದು ಎಲ್ಲ ಮಾಡ್ಯಾರ. ಆಮೇಲೆ ಜಾಲ್ರಿ ಹಾಕ್ಬೇಕಂತೇಳಿ ಅವ್ರಿಗೆ ಐತಲ್ಲ ಗಮನಕ್ಕೆ ಇಲ್ಲ. ಈಗ ಇದು ಆಗಿರ್ತಕ್ಕಂಥ ಇದ್ರ ಆಗಿರತಕ್ಕಂತಹ ಹಿಂಗಾಗಿದ್ರೇನೆ ಇವರು.
ದಿನಾಂಕ 27/9/2020ರಂದು ಬೆಳಗ್ಗೆ ಒಬ್ಬ 4 ವರ್ಷದ ಬಾಲಕ ಕಾಣೆಯಾಗಿದ್ದಾರೆಂದು ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಒಂದು ಪೋಸ್ಟನ್ನು ಹರಿಬಿಟ್ಟಿದ್ದಾರೆ.
ನಂತರ ಮಧ್ಯಾಹ್ನ 3 ಗಂಟೆ ನಂತರ CCTV ಸೆರೆಯಲ್ಲಿ ಮಗು ಹಳ್ಳದಲ್ಲಿ ಬಿದ್ದಿರೋದು ಖಚಿತವಾಗುತ್ತದೆ. ಆವಾಗಿಂದ ಹಿಡಿದು ಇವಾಗವರೆಗೂ ವಾರ್ಡಿನ ಹುಡುಗರೇ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದಾರೆ, ಹಳ್ಳದಾಗ ಇಳಿತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಅಧಿಕಾರಿಗಳು ಬಂದು ಸುಮ್ಮನೆ ಶೋ ಅಲ್ಲಿ ಕಡೆ ಆ ಕಡೆ ಈ ಕಡೆ ನಿಂತು ಹೋಗ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇಲ್ಲ. ಇಷ್ಟೊತ್ತನ ಆದರೂ ನಗರಸಭೆಯ ಪೌರಾಯುಕ್ತರಾಗಲಿ, ಆಮೇಲೆ ಗಂಗಾವತಿ ನಗರಸಭೆ ಅಧ್ಯಕ್ಷರಾಗಲಿ, ಇಲ್ಲಿ ವಾರ್ಡಿನ ಕೌನ್ಸಿಲರ್ ಆಗಲಿ ಯಾರು ಬಂದಿಲ್ಲ. ಬಂದರು ಸುಮ್ಮನೆ ನಿಂದ್ರೋದು, ಆ ಕಡೆ ಈ ಕಡೆ ನೋಡೋದು, ಬೆಳಗ್ಗೆ ಸಿಗತ್ತೆ, ಮಧ್ಯಾಹ್ನ ಸಿಗತ್ತೆ, ಹೆಣ ಮೇಲೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವರ ವಿರುದ್ಧ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, 4 ವರ್ಷದ ಅಜಾನ್ ಅನ್ನುವಂತಹ ಬಾಲಕ ಹಳ್ಳಕ್ಕೆ ಬಿದ್ದಿರುವಂತಹ ಒಂದು ಘಟನೆ, ತಡೆಗೋಡೆ ನಿರ್ಮಾಣ ಮಾಡಿರ್ಲಿಲ್ವಾ? ಇದು ಸ್ಥಳೀಯ ಶಾಸಕರು ಆಡಳಿತದ ಗಮನಕ್ಕೆ ಇರಲಿಲ್ವಾ? ಜೊತೆಗೆ ಈಗ ಹುಡುಕಾಟ ಕಾರ್ಯ ಎಲ್ಲಿಗೆ ಬಂದು ನಿಂತಿದೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಏನಂತಂದ್ರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಮೆಹಬೂಬ್ ನಗರ ಅಂತ ಬರುತ್ತೆ. ಮೆಹಬೂಬ್ ನಗರದಲ್ಲಿ ಒಂದು ದುರ್ಗಮಳ್ಳ ಅಂತ ಬರುತ್ತೆ. ದುರ್ಗಮಳ್ಳದ ಹಳ್ಳಕ್ಕೆ ಸರಿಯಾದ ಈ ಸೇತುವೆ ಇದೆ. ಸೇತುವೆಗೆ ತಡೆಗೋಡೆ ಇಲ್ಲದೆ ಇದೀಗ 4 ವರ್ಷದ ಬಾಲಕ ಹಳ್ಳಕ್ಕೆ ಬಿದ್ದು ಕೊಚ್ಕೊಂಡು ಹೋಗಿರುತ್ತದ್ದು. ಏನು ಘಟನೆ ಅಂದ್ರೆ ಏನು, ಮೆಹಬೂಬ್ ನಗರದ ನಿವಾಸಿಯಾದಂತ 4 ವರ್ಷದ ಅಜಾನ್ ಈ ಹಳ್ಳಕ್ಕೆ ಬಿದ್ದಿರೋ ಘಟನೆ ನಡೆದಿರುವುದು. ನಿನ್ನೆ ತಾನೇ ಸ್ವತಃ ಅಂದ್ರೆ ಅಜಾನ್ ಏನಂದ್ರೆ ಆಟ ಆಡುವ ತಮ್ಮ ಕೆಲವೊಂದಿಷ್ಟು ಅಂದ್ರೆ ಕೆಲವೊಂದಿಷ್ಟು ಮಕ್ಕಳ ಅವ್ರ ಜೊತೆ ಹೋಗಿರ್ತಾನೆ. ಇಂಥ ಸಂದರ್ಭದಲ್ಲಿ ಬೆಳಗ್ಗೆ ಅಂದ್ರೆ ಆತ ಕಾಣೆಯಾಗಿರ್ತಾನೆ. ಇಂಥ ಸಂದರ್ಭದಲ್ಲಿ ಪೋಷಕರು ಕೆಲವೊಂದಿಷ್ಟು ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ನನ್ನ ಮಗ ಕಾಣೆಯಾಗಿದ್ದಾನೆ ಹುಡುಕಿ ಕೊಡತ್ತೆ ಕೇಳ್ಕೊಂಡಿರ್ತಾರೆ. ತದನಂತರ ಅಲ್ಲಿ ಅಕ್ಕಪಕ್ಕದಲ್ಲಿ ಹಳ್ಳದ ಅಕ್ಕಪಕ್ಕದಲ್ಲಿ ಅಂದ್ರೆ ಅಜಾನನ ಬಾಲಕನ ಏನಂದ್ರೆ ಮೂಮೆಂಟ್ ಅನ್ನು ನೋಡ್ಬೇಕಂತೇಳಿ CCTV check ಮಾಡಿದಾಗ ಏನು ಹಳ್ಳದಲ್ಲಿ ಬಿದ್ದಿರುವಂತ ದೃಶ್ಯ ಕೂಡ ಈ CCTVಯಲ್ಲಿ ಸೆರೆಯಾಗಿರುತ್ತೆ. ಆ ದೃಶ್ಯವನ್ನು ಆಧರಿಸಿ ನಿನ್ನೆ ಮಧ್ಯಾಹ್ನದಿಂದ ಸ್ವತಃ ಈಗಾಗಲೇ ಏನಂದ್ರೆ ಕೆಲವು ಅಗ್ನಿಶಾಮಕ ದಳ ಮತ್ತು ನಗರಸಭೆ ಅಧಿಕಾರಿಗಳು ಮತ್ತು ಸ್ಥಳೀಯರು ಶೋಧ ಕಾರ್ಯ ಆರಂಭಿಸಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಅಜನ್ನ ಏನ್ ಬಾಲಕ ಇದ್ದಾನೆ ಆತನ ಸುಳಿವು ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅದ್ರ ಜೊತೆಗೆ ಅಂದ್ರೆ ಸ್ಥಳೀಯರ ಆಕ್ರೋಶ ಏನಂತಂದ್ರೆ ನಗರಸಭೆಯ ಸದಸ್ಯರ ನಿರ್ಲಕ್ಷ್ಯದಿಂದ ಇದಾಗಿದೆ. ಅದ್ರ ಜೊತೆಗೆ ಸ್ಥಳೀಯವಾಗಿ ಶಾಸಕರ ಬಗ್ಗೆ ಹಲವಾರು ನಾವು ಮನವಿ ಕೊಟ್ಟಿದ್ದೆ. ಯಾಕಂದ್ರೆ ಈ ತಡೆಗೋಡೆ ಇರುತ್ತೆ, ಈ ಮೂಲಕ ಅಂದ್ರೆ ಬೇರೆ ಬೇರೆ ವಾರ್ಡ್ಗಳಿಗೆ ನಾವು ತೆರಳಬೇಕು. ಅಕ್ಕಪಕ್ಕದಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿದ್ರೆ ಯಾವುದೇ ರೀತಿಯಿಂದ ದೊಡ್ಡ ಅನಾಹುತ ಆಗ್ತದಿಲ್ಲ. ಇದೀಗ ನಮ್ಮ ಬಾಲಕನ ನಾವು ಕಳೆದುಕೊಂಡಿದ್ವಿ ಅಂತೇಳಿ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಈಗಾಗಲೇ ಏನಂದ್ರೆ ಆತನ ಪತ್ತೆ ಶೋಧಕ್ಕಾಗಿ ಅಗ್ನಿಶಾಮಕ ದಳದವರು ಮತ್ತು ಪೊಲೀಸರು ಕೂಡ ಶೋಧ ಕಾರ್ಯ ಆರಂಭಿಸಿದ್ದಾರೆ. ಆದ್ರೆ ಇದುವರೆಗೂ ಸುಳಿವು ಸಿಕ್ಕಿಲ್ಲ ಅಂತ ಹೇಳ್ಬೋದು. ಅದು ಸಂತೋಷ್.
ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗೆ.